ನಮಸ್ತೆ ವೀಕ್ಷಕರೇ, ಓಂ ಶ್ರೀ ದುರ್ಗಾಶಕ್ತಿ ಜ್ಯೋತಿಷ್ಯ ಕೇಂದ್ರಕ್ಕೆ ಸ್ವಾಗತ. ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ವ್ಯಕ್ತಿಯ ಜೊತೆ ಮದುವೆ ಆಗಬೇಕೆ ಮತ್ತು ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು ನಿಮ್ಮಿಂದ ದೂರ ಆಗಿದ್ದಾರೆ, ಅಂಥ ವ್ಯಕ್ತಿಗಳು ನಿಮ್ಮ ಹತ್ರ ಬರಮಾಡ್ಕೋಬೇಕೆ? ಹಾಗಿದ್ರೆ ಬನ್ನಿ ವೀಕ್ಷಕರೇ, ಈ ಒಂದು ಚಿಕ್ಕ ಕೆಲಸವನ್ನು ನೀವು ಮಾಡಿ ಮಾಡಿ ಸಾಕು. ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು, ನಿಮ್ಮಿಂದ ಏನು ದೂರ ಆಗಿರೋಂಥ ವ್ಯಕ್ತಿಗಳು, ಏನು ನೀವು ಯಾರ ಜೊತೆ ನೀವು ಕಂಕಣ ಕೈಗೂಡಬೇಕಂತ ನೀವು ಆಸೆ ಪಟ್ಟಿದ್ದೀರೋ ಅಂಥ ವ್ಯಕ್ತಿಗಳು ಸುಲಭವಾಗಿ ನಿಮ್ಮ ಹತ್ರ ಬರ್ತಾರೆ. ಅದು ಹೇಗೆ, ಯಾವ ಥರ ಅನ್ನೋದು ನಾನು ಇಲ್ಲಿ ತಿಳಿಸ್ಕೊಡ್ತೇನೆ. ಮೊದಲು ಏನು ಮಾಡಬೇಕಪ್ಪ ಅಂತಂದರೆ, ಈ ಕಾರ್ಯವನ್ನು ಯಾವ ದಿನ ಯಾವ ಗಳಿಗೆಯಲ್ಲಿ ಮಾಡಬೇಕಪ್ಪ ಅಂತಂದರೆ ವೀಕ್ಷಕರೇ, ಸೋಮವಾರ ಬೆಳಗಿನ ಜಾವ, ಏನು ಹೇಳಿ, ಸೋಮವಾರ ಬೆಳಗಿನ ಜಾವ ಈ ಒಂದು ಕಾರ್ಯವನ್ನು ನೀವು ಮಾಡಬೇಕಾಗುತ್ತೆ. ನೋಡಿ, ಒಂದು ಇಲ್ಲಿ ವಿಳ್ಯದೆಲೆ ತೊಗೊಂಡಿದ್ದೀನಿ, ಕಾಣಿಸ್ತಿದೆಯಾ? ಆ ವಿಳ್ಯದ ಎಲೆ ಮೇಲೆ ನಾನು ಕೆಲವೊಂದು ಮಂತ್ರವನ್ನು ಮತ್ತು ಕೆಲವೊಂದು ಹೆಸರನ್ನು ಬರೆದಿದ್ದೀನಿ. ನೋಡಿ, ನೀವು ಇಷ್ಟಪಟ್ಟಂಥ ವ್ಯಕ್ತಿಯ ಹೆಸರನ್ನ ನೀವು ಇಲ್ಲಿ ಮೊದಲು ಬರೀಬೇಕಾಗುತ್ತೆ. ಯಾರು ನೀವು ಮದುವೆ ಮಾಡ್ಕೋಬೇಕಂತಿದ್ರೋ, ಯಾರು ನಿಮ್ಮನ್ನು ಬಿಟ್ಟು ಹೋಗಿದಾರೋ ಅಂಥವ್ರು ನಿಮ್ಮ ಹತ್ರ ಬರಮಾಡ್ಕೋಬೇಕಂತಿದ್ರೆ ಈ ಮಂತ್ರವನ್ನು ನೀವು ಹೇಳಿದ ಪ್ರಕಾರ ಮಾಡಬೇಕಾಗ್ತದೆ. ನೋಡಿ, ಮೊದಲು ಇಲ್ಲಿ ನಾನು ದೀಪ ಅಂತ ಬರ್ತೀನಿ. ಯಾರು ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳೇನಿದ್ದಾರೆ ಅವರ ಹೆಸರನ್ನ ಇಲ್ಲಿ ನೀವು ಬರೀಬೇಕಾಗುತ್ತೆ. ಆದರೆ ಕೆಳಗ ಭಾಗದಲ್ಲಿ ನೋಡಿ, ಆದರೆ ಕೆಳಭಾಗದಲ್ಲಿ ಹಸ್ತ ಕ್ಲೀಂ ವಶಂ ಅಂತ ಮಂತ್ರವನ್ನು ಬರೆದೀನಿ. ನೋಡಿ, ಈ ಥರ ನೀವು ಬರೀಬೇಕಾಗುತ್ತೆ. ಮತ್ತೆ ಕೆಳಗಡೆ ನಿಮ್ಮ ಹೆಸರನ್ನು ಬರೀಬೇಕಾಗುತ್ತೆ ವೀಕ್ಷಕರೇ. ಬರಿತೀರಿ, ಬರೆದ ಆದ ನಂತರ ಏನು ಮಾಡಬೇಕಪ್ಪ ಅಂತಂದರೆ ವೀಕ್ಷಕರೇ, ಇಲ್ಲಿ ಅರಿಶಿಣದ ಕೊಂಬು ಕಾಣಿಸ್ತದೆ ನೋಡಿ. ಏನಪ್ಪ, ಕಂಕಣವನ್ನು ಕೈಗೂಡಬೇಕಪ್ಪ, ನಾವು ಇಷ್ಟಪಟ್ಟಂಥ ವ್ಯಕ್ತಿ ಜೊತೆ ಮದುವೆ ಆಗಬೇಕಪ್ಪ, ಮತ್ತು ನಾವು ಇಷ್ಟಪಟ್ಟಂಥ ವ್ಯಕ್ತಿ ನಮ್ಮ ಹತ್ರ ಬರಮಾಡ್ಕೋಬೇಕಪ್ಪ ಅಂತಂದರೆ ಈ ಒಂದು ಕಾರ್ಯವನ್ನು ನೀವು ಮಾಡಿ ವೀಕ್ಷಕರೇ. ನೋಡಿ, ಈ ಥರ ಆ ಎಲೆ ಮೇಲೆ ಅರಿಶಿಣದ ಕೊಂಬನ್ನು ಇಟ್ಟು ಕಂಕಣ ಕಟ್ಟಬೇಕಾಗುತ್ತೆ. ನೋಡಿ, ಒಂದು ಇಲ್ಲಿ ಅರಿಶಿಣದ ದಾರ ಕಾಣಿಸ್ತದೆ. ಹೀಗೆ ಕಂಕಣವನ್ನು ನೀವು ಕಟ್ಟಬೇಕಾಗುತ್ತೆ. ಕಾಣಿಸ್ತಿದೆ? ಕಂಕಣವನ್ನು ಕಟ್ತೀರಿ. ಕಟ್ಟಿದಾದ್ಮೇಲೆ ಏನು ಮಾಡಬೇಕಪ್ಪ ಈ ಎಲೆನ ಸಮೇತವಾಗಿ ಅಂತಂದರೆ ವೀಕ್ಷಕರೇ, ಅರಳಿ ಮರ ಗೊತ್ತಲ್ಲ ವೀಕ್ಷಕರೇ, ಆ ಅರಳಿ ಮರಕ್ಕೆ ಹೋಗಿ ಏನಪ್ಪ, ಸೋಮವಾರ ಸಂಜೆ, ಏನು ಹೇಳಿ, ಬೆಳಗ್ಗೆ, ಸೋಮವಾರ ಬೆಳಗ್ಗೆ ನೀವು ಮಾಡ್ತೀರಾ, ಸೋಮವಾರ ಸಂಜೆ ಈ ಒಂದು ಎಲೆ ಸಮೇತವಾಗಿ ಆ ಅರಳಿ ಮರದಕ್ಕೆ ಒಂದು ಕೊಂಬೆಗೆ ಕಟ್ಟಿಬಿಟ್ಟು ಬರಬೇಕಾಗುತ್ತೆ. ಅಂದರೆ ಕಟ್ಟೋಂಥ ಟೈಮಲ್ಲಿ ಏನು ನೀವೇನು ಕಟ್ತೀರಲ್ಲ ಆ ಟೈಮಲ್ಲಿ ಒಂದು ಮಂತ್ರವನ್ನು ಹೇಳಿ ಕಟ್ಟಿ ಬರಬೇಕಾಗ್ತದೆ ವೀಕ್ಷಕರೇ. ನೋಡಿ, ಆ ಯಾವುದಪ್ಪ ಮಂತ್ರಪ್ಪ ಅಂತಂದರೆ, ಓಂ ನಮೋ ಭಗವತೆ ರುದ್ರಾಯ ದೈವ ದೈವಾಯ ಕ್ಲೀ ವಶಂ ಅಂತ ಮಂತ್ರವನ್ನು ಹೇಳಿ ಕಟ್ಟು ಬರಬೇಕಾಗುತ್ತೆ ವೀಕ್ಷಕರೇ. ಇಷ್ಟು ಮಾಡಿ ಸಾಕು ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು ಯಾವುದೇ ಸ್ಥಳದಿದ್ದರೂ ಯಾವ ಜಾಗದಲ್ಲಿದ್ದರೂ ಅವರಾಗಿ ನಿಮ್ಮ ಹತ್ರ ಬರ್ತಾರೆ. ಮತ್ತು ನೀವು ಇಷ್ಟಪಟ್ಟಂಥ ವ್ಯಕ್ತಿಯ ಜೊತೆ ಸಂಪೂರ್ಣವಾಗಿ ಕಂಕಣ ಕೈಗೂಡುತ್ತೆ. ಖಂಡಿತವಾಗೂ ನಿಮಗೆ ಅನುಕೂಲ ಆಗುತ್ತೆ ವೀಕ್ಷಕರೇ. ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಕಮೆಂಟ್ ಮಾಡಿ. ನಮಸ್ತೆ.